2040ರ ಹೊತ್ತಿಗೆ 1 kg ಚಿನ್ನ ನಿಮ್ಮ ಬಳಿ ಇದ್ರೆ ನೀವು ಖಾಸಗಿ ಜೆಟ್ ಖರೀದಿಸಬಹುದು. ಎಷ್ಟಾಗಿರುತ್ತೆ ಗೊತ್ತಾ ಚಿನ್ನದ ಬೆಲೆ? ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಗಳ ನಡುವೆ ಚಿನ್ನದ ಬೆಲೆ ತೀವ್ರ ಏರಿಳಿತವನ್ನ ದಾಖಲಿಸುತ್ತಿದೆ. ಕಳೆದ ಕೆಲವು ದಿನಗಳಿಂದ ಪಾತಾಳಕ್ಕೆ ಕುಸಿದಿದ್ದ ಚಿನ್ನದ ಬೆಲೆ ಈ ವಾರ ಮತ್ತೆ ಏರಿಕೆಯಾಗಿದೆ. ಕೆಲವು ತಿಂಗಳುಗಳಲ್ಲಿ ಚಿನ್ನದ ಬೆಲೆ ಗಗನಕ್ಕೇರಿದ್ದು, 22 ಕ್ಯಾರೆಟ್ ಬಂಗಾರದ ಬೆಲೆ 10 ಗ್ರಾಂಗೆ 90,000 ರೂಗಳ ಹತ್ತಿರ ತಲುಪಿದೆ. ಗುರುವಾರ ಎಂಸಿಎಕ್ಸ್ನಲ್ಲಿ 24 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 99,330 ರು ಆಗಿರುತ್ತೆ. 1 ಲಕ್ಷಕ್ಕೆ ಕೆಲವೇ ದಿನಗಳು ಅಥವಾ ಕೆಲವೇ ಕ್ಷಣಗಳು ಬಾಕಿ ಇದೆ ಅಂತ ಹೇಳ್ಬೋದು. ಕಳೆದ ಹಲವು ದಶಕಗಳಲ್ಲಿ ಚಿನ್ನವು ಹೂಡಿಕೆದಾರರನ್ನ ಶ್ರೀಮಂತರನ್ನಾಗಿ ಮಾಡಿದೆ. ಚಿನ್ನದ ದೀರ್ಘಾವಧಿಯ ಆದಾಯವನ್ನು ಸೆಬಿ ನೋಂದಾಯಿತ ಸಂಶೋಧನಾ ವಿಶ್ಲೇಷಕ ಎ.ಕೆ. ಮಂದನ್ ಆಸಕ್ತಿದಾಯಕ ರೀತಿಯಲ್ಲಿ ವಿವರಿಸಿದ್ದಾರೆ. ಈ ಬಗ್ಗೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನ ಮಾಡಿದ್ದಾರೆ. 1990ರಲ್ಲಿ 1 ಕಿಲೋಗ್ರಾಂ ಚಿನ್ನದ ಬೆಲೆಗೆ ಮಾರುತಿ 800 ಖರೀದಿಸಬಹುದಿತ್ತು ಎಂದು ಅವರು ಬರೆದಿದ್ದಾರೆ. 2000ನೇ ಇಸವಿಯಲ್ಲಿ 1 ಕಿಲೋಗ್ರಾಂ ಚಿನ್ನದ ಬೆಲೆ ಮಾರುತಿ ಎಸ್ಟೀಮ್ ಕಾರಿನ ಬೆಲೆಗೆ ಸಮನಾಗಿತ್ತು. 2005ರಲ್ಲಿ ನೀವು 1 kg ಚಿನ್ನಕ್ಕೆ ಟೊಯೋಟೊ ಇನೋವಾವನ್ನ ಖರೀದಿಸಬಹುದಾಗಿತ್ತು. 2010ರಲ್ಲಿ ನೀವು 1 kg ಚಿನ್ನವನ್ನ ಮಾರಾಟ ಮಾಡುವ ಮೂಲಕ ಫಾರ್ಚುನರ್ ಖರೀದಿಸಬಹುದು. 2019ರಲ್ಲಿ 1 ಕಿಲೋಗ್ರಾಂ ಚಿನ್ನದೊಂದಿಗೆ BMW X1 ಖರೀದಿಸಬಹುದು. 1 kg ಚಿನ್ನ ಇಟ್ಕೊಳ್ಳಿ, 2040ರವರೆಗೆ ಕಾಯಿರಿ, ನೀವು ಖಾಸಗಿ ಜೆಟ್ ಒಂದನ್ನ ಖರೀದಿಸೋದಿಕ್ಕೆ ಸಾಧ್ಯವಾಗಬಹುದು ಅಂತ ಎ.ಕೆ. ಮಂದನ್ ಪೋಸ್ಟ್ ಮಾಡಿದ್ದಾರೆ. ಅವರು ತಮ್ಮ ಪೋಸ್ಟ್ನಲ್ಲಿ ಚಿನ್ನದ ಬೆಲೆ ಹೇಗೆ ಏರುತ್ತಿದೆ, ನೀವು 1 kg ಚಿನ್ನವನ್ನ ಇಟ್ಟುಕೊಂಡ್ರೆ 2040ರಲ್ಲಿ ಅದರೊಂದಿಗೆ ಖಾಸಗಿ ಜೆಟ್ ಖರೀದಿಸಬಹುದು ಅಂತ ತಮಾಷೆಯಾಗಿ ಬರೆದಿದ್ದಾರೆ. ಆದರೆ ಇದು ಮುಂದಿನ ದಿನಗಳಲ್ಲಿ ಚಿನ್ನದ ಬೆಲೆ ಯಾವ ಮಟ್ಟದಲ್ಲಿ ಏರಿಕೆಯಾಗಬಹುದೆಂಬುದರ ವಿಶ್ಲೇಷಣೆಯಂತಿದೆ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.